ಸಹಜವಾಗಿ ಆತಂಕ ಆಗ್ತಾ ಇದೆ. ಹಾಗಾದರೆ ನನ್ನ ಮಗಳ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಯಾಕೆ ನನ್ನ ಮಗಳು ಮನೆಗೆ ಬಂದಿಲ್ಲ, ಏನು ಸಮಾಚಾರ ಅಂಥೇಳಿ ಯೋಚನೆ ಮಾಡಿ ಬೆಳಗಾದ ತಕ್ಷಣವೇ ಆ ಮಗಳು ಮನೆಗೆ ಬಂದ ತಕ್ಷಣ ಅವಳನ್ನ ಪ್ರೀತಿಯಿಂದ, ವಿಶ್ವಾಸದಿಂದ, ಗೌರವದಿಂದ ಕೇಳ್ತಾ ಇದ್ದಾಳೆ, ಏನಮ್ಮ ನೀನು ಯಾಕೆ ಮನೆಗೆ ಬಂದಿಲ್ಲ, ರಾತ್ರಿ ಎಲ್ಲ ಎಲ್ಲಿದ್ದೆ ನೀನು ಅಂತ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಆಗ ಮಗಳು ಹೇಳ್ತಾ ಇದ್ದಾಳೆ, ಅಮ್ಮ, ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಈಪ್ಸಿತ ಫಲಗಳನ್ನು ಕೊಡ್ತಕ್ಕಂಥ, ಶೀಘ್ರ ಫಲಗಳನ್ನು ಕೊಡ್ತಕ್ಕಂಥ ಸತ್ಯನಾರಾಯಣ ಸ್ವಾಮಿ ವ್ರತ ಅಂತಕ್ಕಂಥದ್ದೊಂದು ಮಾಡ್ತಾ ಇದ್ರಮ್ಮ. ನಾನು ಆ ವ್ರತವನ್ನು ನೋಡಿಕೊಂಡು ಕತೆ ಕೇಳಿಕೊಂಡು ಸಪಾ ತೀರ್ಥ ಪ್ರಸಾದವನ್ನು ತಗೊಂಡು ನಿಮಗೆ ಸಪಾದಭಕ್ಷ ಪ್ರಸಾದವನ್ನು ತಗೊಂಡು ಬಂದಿದ್ದೇನೆ, ತಗೊಳಮ್ಮ ಅಂತೇಳಿ ಸಪಾದಭಕ್ಷ ಪ್ರಸಾದವನ್ನು ಕೊಡ್ತಾ ಇದ್ದಾಳೆ ಅವಳು. ಆಗ ಆ ತಾಯಿ ಗುರುತು ಮಾಡ್ತಾ ಇದ್ದಾಳೆ, ಇಲ್ಲಮ್ಮ, ನಾವು ಅಷ್ಟು ಶ್ರೀಮಂತರಿದ್ದವ್ರು ಇವತ್ತಿಂತ ಬಡತನ ಸ್ಥಿತಿಗೆ ಬಂದ್ಬಿಟ್ವಿ, ದುಸ್ಥಿತಿ ಬಂದ್ಬಿಡ್ತು ನಮಗೆ. ನಿನ್ನ ಗಂಡ ನಿನ್ನ ತಂದೆ ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ, ಕ್ಷೇಮ ಸಮಾಚಾರ ಒಂಚೂರು ಗೊತ್ತಿಲ್ಲ. ಇದೆಲ್ಲ ಯಾಕಾಯಿತು ಅಂತಂದರೆ, ನಮಗೆ ಮಕ್ಕಳಾದರೆ ನಾವು ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತೇವೆ ಅಂತೇಳಿ ಹರಕೆ ಹೊತ್ಕೊಂಡಿದ್ವಿ. ನೀನು ಹುಟ್ಟಿದಾಗ ಮಾಡಲಿಲ್ಲ, ನಿನ್ನ ನಾಮಕರಣದಲ್ಲಿ ಮಾಡಲಿಲ್ಲ, ನಿನ್ನ ಮದುವೆಯಲ್ಲಿ ಮಾಡಲಿಲ್ಲ, ಹಾಗಾಗಿ ನಮಗೆ ಈ ಸ್ಥಿತಿ ಬಂತು ಅಂಥೇಳಿ ಆ ತಾಯಿ ಗುರುತು ಮಾಡ್ತಾ ಇದ್ದಾಳೆ. ಆ ತಾಯಿ ಮಗಳಿಗೆ ಹೇಳ್ತಾ ಇದ್ದಾಳೆ, ನೋಡು, ಒಂದು ಕೆಲಸ ಮಾಡೋಣ, ನಾವು ಈ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡೋಣ, ನಮ್ಮ ಸ್ಥಿತಿ ಮೊದಲಿನ ಥರ ಆಗಲಿ, ನಿನ್ನ ಗಂಡ ನಿನ್ನ ತಂದೆ ಕ್ಷೇಮವಾಗಿ ಮನೆಗೆ ಬರಲಿ ಅಂಥೇಳಿ ಒಬ್ಬ ಪುರೋಹಿತರು ಒಬ್ಬರು ಭಟ್ರ ಹತ್ರ ಹೋಗಿ ಒಂದು ತಿಥಿ ಒಂದು ದಿವಸವನ್ನು ಗುರುತು ಮಾಡಿಕೊಂಡು ತಾಯಿ ಮಗಳು ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾವಾಗ ತಾಯಿ ಮಗಳು ಇಲ್ಲಿ ಪೂಜೆಗೆ ವ್ರತಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದಾರೆ, ಆ ಕಡೆ ಆ ರಾಜನಿಗೆ ಒಂದು ಸ್ವಪ್ನ, ಒಂದು ಕನಸು ಬೀಳ್ತದೆ. ಏನಪ್ಪಾ ಅಂತಂದರೆ, ಕೈಲೆಲ್ಲ ಆಯುಧ ಹಿಡ್ಕೊಂಡಿರ್ತಾನೆ, ಇಷ್ಟಿಷ್ಟುದ್ದ ಜಡೆ ಬಿಟ್ಟಿರ್ತಾನೆ, ಒಬ್ಬ ಸನ್ಯಾಸಿ ಬರ್ತಾನೆ. ಆ ಸನ್ಯಾಸಿ ರಾಜನಿಗೆ ಹೇಳ್ತಾ ಇದ್ದಾನೆ, ನೋಡು, ನೀನು ಇಬ್ಬರು ಸಾಧುಗಳನ್ನು ನೀನು ಕಾರಾಗೃಹ ಬಂಧನದಲ್ಲಿ ಇಟ್ಟಿದೀಯ, ಅವರೊಂದು ದೈವಕ್ಕೆ ದ್ರೋಹ ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಆ ಸ್ಥಿತಿ ಬಂದಿದೆ, ನೀನು ಅವ್ರನ್ನ ಬಂಧನದಿಂದ ಮುಕ್ತ ಮಾಡು, ಇಲ್ಲ ಅಂದರೆ ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ರಾಜ್ಯ ನಾಶ ಆಗ್ತದೆ ಅಂತ ಹೇಳ್ದಂಗೆ ಆಗ್ತದೆ. ರಾಜ ಎದ್ದು ಕೂತ್ಕೊಳ್ತಾನೆ, ಇದರಲ್ಲಿ ಏನಪ್ಪ ಇದು, ನಮಗೆ ಯಾರು ಇದರಲ್ಲಿ ಈ ಥರ ಇವ್ರನ್ನ ಸಾಧುಗಳನ್ನ ಹಾಕಿದ್ದೀನಿ ನಾನು, ನಾನು ಹಾಕಿದ್ದೆಲ್ಲ ಕಳ್ಳರನ್ನ ದರೋಡೆಕೋರನ್ನೇ ಅಲ್ಲ, ಇದರಲ್ಲಿ ಯಾರು ಸೇರಿಕೊಂಡ್ರು ಅಂತ ಯೋಚನೆ ಮಾಡಿ ಬೆಳಗಾದ ತಕ್ಷಣವೇ ರಾಜನ ಒಡ್ಡೋಲ್ಗೆ ಸೇರಿದಾಗ ಆ ಕೈದಿಗಳನ್ನು ವಿಚಾರಣೆಗೆ ಕರೆಸ್ತಾ ಇದ್ದಾನೆ. ಆ ಕೈದಿಗಳ ಜೊತೆಗೆ ಶೆಟ್ರು ಶೆಟ್ರಳಿಯ ಬರ್ತಾ ಇದ್ದಾರೆ. ಶೆಟ್ರು ಹೇಳ್ತಾರೆ, ಸ್ವಾಮಿ, ನಾವು ಈ ಊರ್ನವರಲ್ಲ, ನನ್ನ ಹಡಗು ಸಮುದ್ರ ತೀರದಲ್ಲಿ ನಿಂತಿದೆ, ನಾನು ವ್ಯಾಪಾರಸ್ಥ, ನಾನು ಹೊಸಬ, ದಯವಿಟ್ಟು ಕಳ್ತನ ಮಾಡಿಲ್ಲ ಅಂತೇಳಿ ಹೇಳ್ತಾ ಇದ್ದಾನೆ ರಾಜನಿಗೆ. ಆಗ ರಾಜನಿಗೆ ಸ್ವಪ್ನ ಬಿದ್ದಿದ್ದಕ್ಕೂ ಇಲ್ಲಿ ಮಾಯೆ ಹೋಗಿದ್ದಕ್ಕೂ ಶೆಟ್ರು ಹೇಳಿದ್ದಕ್ಕೂ ಸತ್ಯ ಅಂತ ಅನಿಸ್ತಾ ಇದೆ. ಆಗ ರಾಜ ಹೇಳ್ತಾನೆ, ಇಲ್ಲ, ನೀವು ಯಾವುದೋ ಒಂದು ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ವ್ರತವನ್ನು ನೀವು ಮಾಡೋಕ್ಕಾಗಿಲ್ಲ ನಿಮ್ಮ ಕೈಲಿ, ಹಾಗಾಗಿ ಆ ಸ್ಥಿತಿ ಬಂದಿದೆ ನಿಮಗೆ, ದೈವಕ್ಕೆ ದ್ರೋಹ ಆಗಿದೆ. ನೀವು ಯಾವ ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ ಆ ವ್ರತಕ್ಕೆ ನನ್ನದು ಕಾಣಿಕೆ ಅಂಥೇಳಿ ರಾಜತನ ಇರ್ತಕ್ಕಂಥ ಗಂಟನ್ನು ಕೊಡ್ತಾ ಇದ್ದಾನೆ.
ಆ ಗಂಟನ್ನು ಇಸ್ಕೊಳ್ತಾರೆ. ಅವರು ತಮ್ಮ ಹಡಗು ಹತ್ತಲಿಕ್ಕೆ ಬಂಧುಗಳ ಜೊತೆಗೆ ಹೋಗ್ತಾ ಇದ್ದಾರೆ ಸಮುದ್ರ ತೀರಕ್ಕೆ. ಭಗವಂತ ಯೋಚನೆ ಮಾಡ್ತಾನೆ, ನೋಡೋಣ ಇವರೆಲ್ಲ ಕಾರಾಗೃಹದಲ್ಲೆಲ್ಲ ನನ್ನನ್ನು ಸ್ಮರಣೆ ಮಾಡಿದರು, ಈಗೇನು ಮಾಡ್ತಾರೆ ಇವರು ಅಂಥೇಳಿ. ಆ ಹಡಗಿನಲ್ಲಿ ಒಬ್ಬ ವೃದ್ಧ ಬ್ರಾಹ್ಮಣ ಒಂದು ಹಣ್ಣು ಹಣ್ಣು ಸಾಧು ವೇಷದಲ್ಲಿ ಸನ್ಯಾಸಿ ರೂಪದಲ್ಲಿ ಕೂತಿರ್ತಾನೆ. ಅವನು ಸನ್ಯಾಸಿ ರೂಪದಲ್ಲಿ ಕೂತಿರ್ತಾನೆ. ಇವ ಹಡಗು ಹತ್ತಬೇಕಾದ್ರೆ ಕೇಳ್ತಾರೆ, ಏನಪ್ಪ ನಿನ್ನ ಹಡಗಿನಲ್ಲಿ ಏನಿದೆ ಅಂತ ಕೇಳ್ತಾರೆ. ಎಷ್ಟೇ ಆಗಲಿ ನಮಗೊಂದು ಸ್ವಲ್ಪ ದುಡ್ಡು ಬಂದ ತಕ್ಷಣ ಅಹಂಕಾರ ಅಂತಕ್ಕಂಥದ್ದೊಂದು ಬರ್ತದೆ. ಒಂದು ಶೆಟ್ರು ಉಡಾಪೆ ಮಾತಾಡ್ತಾ ಇದ್ದಾರೆ, ಅಯ್ಯೋ ಕಳ್ ಸನ್ಯಾಸಿ, ಈ ಹಡಗಿನಲ್ಲಿ ಎಲೆ ಬಳ್ಳಿ ಬಿಟ್ಟರೆ ಬೇರೆ ಏನಿಲ್ಲ ಅಂತ ಒಂದು ಸುಳ್ಳು ಹೇಳ್ತಾರೆ, ಅಸತ್ಯವನ್ನು ಹೇಳ್ತಾ ಇದ್ದಾರೆ. ಆದರೆ ಹಡಗಿನಲ್ಲಿರೋದೇನು? ಮುತ್ತು, ರತ್ನ, ಹವಳ, ಬೆಳ್ಳಿ, ಬಂಗಾರ, ಸಾಂಬಾರು ಪದಾರ್ಥ, ವ್ಯಾಪಾರ ಮಾಡ್ತಕ್ಕಂಥ ಪದಾರ್ಥಗಳು. ಇವ್ರು ಹೇಳಿದ್ದೇನು? ಎಲೆ ಬಳ್ಳಿ ಅಂತ. ಆಗ ಅವ್ರೇನು ಹೇಳ್ತಾರೆ ಪೂಜ್ಯರು? ತಥಾಸ್ತು ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾರೆ ಯಥಾಭಾವ ತದ್ಭವತು. ನಮ್ಮ ಮನಸ್ಸು ವಿಶಾಲವಾಗಿದ್ದರೆ ಬೆಳೀತಾ ಹೋಗ್ತೀವಿ, ನಮ್ಮ ಮನಸ್ಸು ಸಂಕುಚಿತವಾಗಿದ್ದರೆ ನಮ್ಮ ಪಾಡಿಗೆ ನಾವು ಪಾತಾಳಕ್ಕೆ ಹೋಗ್ತೀವಿ, ಯಾರು ಕಳಿಸೋದು ಬೇಡ ನಮ್ಮನ್ನು. ಆಯ್ತಪ್ಪ, ನೀನು ಏನು ಅಂದ್ಕೊಂಡಿದ್ದೀ ಅದೇ ಆಗಲಿ ಅಂತಂದು ತನ್ನ ಕರ್ಮಗಳನ್ನು ಮುಗಿಸಿ ಆ ಹಡಗತ್ತಿ ಬದುಕೆ ತೆಗೆದು ನೋಡ್ತಾನೆ. ಇವನೇನು ಎಲೆಬಳ್ಳಿ ಅಂತ ಹೇಳಿದ್ದ ಮಾಯೆಯಿಂದ ಇವನ ಕಣ್ಣಿಗೆ ಪೂರ್ತಿ ಎಲೆಬಳ್ಳಿಯಾಗಿ ಮಾರ್ಪಾಟಾಗಿರುತ್ತೆ ಅದಿಷ್ಟು ಪದಾರ್ಥಗಳು. ಮೂರ್ಛೆ ಹೋಗ್ತಾ ಇದ್ದಾನೆ. ಅಳಿಯ ಬಂದು ನೀರು ಹೊಡೆದು ಎಬ್ಬಿಸ್ತಾ ಇದ್ದಾನೆ. ಮಾವ, ಏನು ಹಿಂಗಾಗೋಯ್ತಲ್ಲ ನಮ್ಮ ಒಂದು ಸ್ಥಿತಿ ಪದಾರ್ಥಗಳು ಅಂತಾನೆ. ಇಲ್ಲ, ಅಲ್ಲಿ ನಾನು ಪ್ರತಿಯೊಂದು ಹೆಚ್ಚು ಹೆಚ್ಚಿಗೂ ನಾವು ದೈವಕ್ಕೆ ದೇವರಿಗೆ ದ್ರೋಹ ಮಾಡ್ತಾ ಇದ್ದೇವೆ ಮಾವ, ಪೂಜ್ಯರಲ್ಲಿ ಕೂತಿದ್ದಾರೆ, ಕ್ಷಮಾಪಣೆ ಕೇಳೋಣ ಅಂತ ಹೇಳ್ತಾ ಇದ್ದಾನೆ. ಆಗ ಶೆಟ್ರು ಶೆಟ್ರಳಿಯ ಹೋಗಿ ಅವ್ರ ಹತ್ರ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಆ ಶ ಕ್ಷಮಾಪಣೆಯನ್ನು ಕೇಳ್ತಾ ಇದ್ದಾರೆ. ಏನು ಪದಾರ್ಥಗಳು ಹಿಂಗಾಗೋಯ್ತು, ನಮ್ಮನ್ನು ಕ್ಷಮಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಇವನಿಗೊಂದು ಬುದ್ಧಿ ಕಲಿಸ್ಲಿಕ್ಕೆ ಅಷ್ಟೇ. ಮತ್ತೆ ಯಥಾ ಪದಾರ್ಥಗಳಾಗ್ತವೆ. ತನ್ನ ಬಂಧುಗಳ ಜೊತೆಗೆ ಊರ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾನೆ. ಇಲ್ಲಿ ಮಗಳು ಮಂಟಪ ಕಟ್ಟಿದ್ದಾಳೆ, ಭಗವಂತನ ಕಳಸಗಳೆಲ್ಲ ಆರಾಧನೆ ಮಾಡಿದ್ದಾಳೆ, ಫೋಟೋ ಇಟ್ಟಿದ್ದಾಳೆ, ಧೂಪ ದೀಪ ಆರತಿ ನೈವೇದ್ಯ ಪ್ರತಿಯೊಂದನ್ನು ಮಾಡಿದ್ದಾಳೆ. ಕೊನೆಗೆ ಒಂದು ಆರತಿ ಮಾಡೋ ಸಮಯಕ್ಕೆ ಯಾರೋ ಒಬ್ಬರು ಬಂದು ಹೇಳ್ತಾರೆ, ಇಲ್ಲ ಸಮುದ್ರ ತೀರಕ್ಕೆ ನಿನ್ನ ಗಂಡ ನಿನ್ನ ತಂದೆ ಬಂದಿದ್ದಾರೆ ಅಂತ. ಎಷ್ಟೇ ಆಗಲಿ ಚಿಕ್ಕ ವಯಸ್ಸು, ಮದುವೆ ಆದ ತಕ್ಷಣ ಗಂಡ ಬಿಟ್ಟು ಹೋಗಿರ್ತಾನೆ. ಆ ಗಂಡನ ಮುಖ ನೋಡಬೇಕು ಅಂತ ಹೇಳಿ ಆ ಆರತಿ ಮಾಡ್ತಕ್ಕಂಥ ಆರತಿ ಬಟ್ಲನ್ನ ಕೆಳಗಿಟ್ಟು ಸೀದಾ ಸಮುದ್ರ ತೀರಕ್ಕೆ ಓಡ್ತಾ ಇದ್ದಾಳೆ. ಭಗವಂತ ಇವಳಿಗೊಂದು ಬುದ್ಧಿ ಕಲಿಸ್ತಾ ಇದ್ದಾನೆ. ಏನಪ್ಪಾ ಅಂತಂದ್ರೆ, ಅಲ್ಲಿ ತನಕ ಇರ್ತಕ್ಕಂಥ ಇವಳು ಗಂಡ ಕಣ್ಣಿಗೆ ಕಾಣಿಸ್ತಾ ಇರೋದಿಲ್ಲ. ಆಗ ಅವಳು ಯೋಚನೆ ಮಾಡ್ತಾಳೆ, ಅಯ್ಯೋ ನನ್ನ ಗಂಡ ಎಲ್ಲ ಸಮುದ್ರ ತೀರದಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ, ಬರೀ ನನ್ನ ತಂದೆ ಬಳಗ ಅಷ್ಟೇ ಬಂದಿದ್ದಾರೆ ಅಂತ ಹೇಳಿ ಆ ತನ್ನ ತಾಯಿಗೆ ಹೇಳ್ತಾ ಇದ್ದಾಳೆ, ಅಮ್ಮ ಚಿತೆ ರೆಡಿ ಮಾಡ್ಕೊ, ನಾನು ಹಾರ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಆಗಿನ ಕಾಲದಲ್ಲಿ ಗಂಡ ಸತ್ರೆ ಹೆಂಡತಿಗೆ ಬದುಕೋ ಅಧಿಕಾರ ಇರಲಿಲ್ಲ, ಸತಿ ಸಾಗಮನ ಪದ್ಧತಿ ಅಂತ ಹೇಳಿ ಇತ್ತು.
ಹಾರ್ಕೋಬೇಕಾಗಿತ್ತು. ತಾಯಿಗೆ ಎಷ್ಟು ಬೇಜಾರಾಗುತ್ತೆ, ನನ್ನ ಕಣ್ಣೆದುರಿಗೆ ನನ್ನ ಮಗಳಿಗೆ ಇಂಥ ಒಂದು ದುಸ್ಥಿತಿ ಬಂತಲ್ಲ ಅಂತ ಹೇಳಿ ಆ ಭಗವಂತನ ಪ್ರಶ್ನೆ ಮಾಡ್ತಾ ಇದ್ದಾಳೆ. ಅವಳಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ, ಕೋಪ ಇದೆ, ತಾಪ ಇದೆ, ಎಲ್ಲದರಿಂದನೂ ಕೇಳ್ತಾ ಇದ್ದಾಳೆ. ನನ್ನ ಮಗಳು ಮಂಟಪ ಕಟ್ಟಿದ್ದಾಳೆ, ನನ್ನ ಮಗಳು ಕಳಸ ಇಟ್ಟಿದ್ದಾಳೆ, ನನ್ನ ಮಗಳು ಫೋಟೋ ಇಟ್ಟಿದ್ದಾಳೆ, ಧೂಪ ದೀಪ ಆರತಿ ನೈವೇದ್ಯ ಎಲ್ಲ ಮಾಡಿದ್ದಾಳೆ, ಏನು ತಪ್ಪು ಮಾಡಿದ್ದಾಳೆ ಅಂತ ಹೇಳಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಆಗ ಒಂದು ಆಕಾಶವಾಣಿ ಆಗ್ತದೆ, ಇಲ್ಲ ನಿನ್ನ ಮಗಳು ಎಲ್ಲದನ್ನೂ ಸರಿ ಮಾಡಿದಾಳೆ, ಒಂದು ತಪ್ಪು ಏನು ಮಾಡಿದಾಳೆ ಅಂದರೆ ಆ ಪ್ರಸಾದವನ್ನು ಬಾಯಿಗೆ ಹಾಕ್ಕೊಂಡಿಲ್ಲ. ಅದಕ್ಕೆ ಹೇಳ್ತಾರೆ, ನಾವು ನಮ್ಮ ಮನೆ ದೇವರಿಗೆ ಏನು ನೈವೇದ್ಯ ಅಂತ ಪ್ರಸಾದ ಮಾಡ್ತೀವಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾರ ಮನೆಗೆ ಹೋಗ್ತೀವಿ, ಅಲ್ಲೇನು ನೈವೇದ್ಯ ಅಂತ ಮಾಡಿರ್ತಾರೆ, ಅದನ್ನು ಬಾಯಿಗೆ ಹಾಕ್ಕೊಂಡಾಗ ಮಾತ್ರ ನಮಗೆ ಅದರ ಒಂದು ಫಲ ಬರ್ತದೆ ಅಂತ. ಇಲ್ಲಮ್ಮ ನಾನು ತಗೊಂಡಿಲ್ಲ ಪ್ರಸಾದ ಅಂತಾಳೆ. ಮೊದಲು ಹೋಗು ಆ ಸಪಾದ ಭಕ್ಷ ಪ್ರಸಾದವನ್ನು ಬಾಯಿಗೆ ಹಾಕು ಅಂತಾಳೆ. ಓಡ್ ಬಂದು ಆ ಸಪಾದ ಭಕ್ಷ ಪ್ರಸಾದವನ್ನು ಬಾಯಿಗೆ ಹಾಕ್ಕೊಳ್ತಾ ಇದ್ದಾಳೆ. ಆಗ ತನ್ನ ಗಂಡ, ತನ್ನ ತಂದೆ ಬಂದು ಬಳಗ ಎಲ್ಲರೂ ಬರ್ತಾರೆ. ಆಗ ಶೆಟ್ರು ಮಂಡಿ ಊರಿ ಭೂಮಿ ಮೇಲೆ ಕೂತ್ಕೊಂಡು ಭಗವಂತನಲ್ಲಿ ಕ್ಷಮಾಪಣೆ ಕೇಳ್ತಾ ಇದ್ದಾರೆ. ನಾನು ಮಾಡಬೇಕಾಗಿರ್ತಕ್ಕಂಥ ಪೂಜೆ ನನ್ನ ಹೆಂಡತಿ ಮಕ್ಕಳು ಮಾಡಿದ್ದಾರೆ, ನನ್ನನ್ನು ಕ್ಷಮಿಸಬೇಕು ಅಂತ ಹೇಳಿ ಯಾವ ಜಾಗದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಆಯಿತೋ ಅದೇ ಜಾಗದಲ್ಲಿ ತನ್ನ ಹೆಂಡತಿ ಮಕ್ಕಳು ಬಂದು ಬಳಗ ಎಲ್ಲರಿಂದ ಕೂಡಿ ವಿಜೃಂಭಣೆಯಿಂದ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಿ ಈ ಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಮೇಲ್ಗಡೆಗೆ ನಾವು ವೈಕುಂಠ ಲೋಕ ಅಂತ ಹೇಳ್ತೀವಿ. ಆ ಲೋಕದಲ್ಲಿ ಸುಖವನ್ನು ಸ್ಕಾಂದ ಪುರಾಣದ.